ಬುದ್ಧಿವಂತ ಬೆಕ್ಕು ಮತ್ತು ಇಲಿ. ಕಥೆ: ಬುದ್ಧಿವಂತ ಬೆಕ್ಕು ಮತ್ತು ಇಲಿ. ಒಂದು ಊರಿನಲ್ಲಿ ಒಂದು ಬುದ್ಧಿವಂತ ಬೆಕ್ಕು ಇತ್ತು. ಅದರ ಹೆಸರು ಕಿಟ್ಟಿ. ಕಿಟ್ಟಿ ತುಂಬಾ ಚುರುಕು ಮತ್ತು ಒಳ್ಳೆಯ ಬೆಕ್ಕು. ಅದು ತನ್ನ ಮಾಲೀಕರನ್ನು ತುಂಬಾ ಪ್ರೀತಿಸುತ್ತಿತ್ತು. ಆ ಮನೆಯಲ್ಲಿ ಅನೇಕ ಇಲಿಗಳು ಇದ್ದವು. ಇಲಿಗಳು ಯಾವಾಗಲೂ ಮನೆಯಲ್ಲಿ ಗಲಾಟೆ ಮಾಡುತ್ತಿದ್ದವು, ಆಹಾರವನ್ನು ತಿನ್ನುತ್ತಿದ್ದವು. ಇದರಿಂದ ಮನೆಯ ಮಾಲೀಕರಿಗೆ ತುಂಬಾ ತೊಂದರೆಯಾಗಿತ್ತು. ಒಂದು ದಿನ ಮಾಲೀಕರು ಹೇಳಿದರು, ಈ ಇಲಿಗಳ ಕಾಟದಿಂದ ನನಗೆ ಬೇಸರವಾಗಿದೆ, ಏನಾದರೂ ಮಾಡಬೇಕು. ಕಿಟ್ಟಿ ಇದನ್ನು ಕೇಳಿತು. ಅದು ಯೋಚಿಸಿತು, ನಾನು ಈ ಇಲಿಗಳನ್ನು ಹಿಡಿದು ಮಾಲೀಕರ ಸಂತೋಷವನ್ನು ಹೆಚ್ಚಿಸಬೇಕು. ಕಿಟ್ಟಿ ಇಲಿಗಳನ್ನು ಹಿಡಿಯಲು ಪ್ರಾರಂಭಿಸಿತು. ಆದರೆ ಇಲಿಗಳು ತುಂಬಾ ಜಾಣವಾಗಿದ್ದವು. ಅವುಗಳು ಕಿಟ್ಟಿ ಬಂದಾಗಲೆಲ್ಲ ರಂಧ್ರಗಳಿಗೆ ಓಡಿಹೋಗುತ್ತಿದ್ದವು. ಕಿಟ್ಟಿ ಒಂದು ಉಪಾಯ ಮಾಡಿತು. ಅದು ಇಲಿಗಳ ರಂಧ್ರದ ಬಳಿ ಮಲಗಿದಂತೆ ನಟಿಸಿತು. ಅದು ಅಷ್ಟು ನಿಶ್ಶಬ್ದವಾಗಿತ್ತು, ಇಲಿಗಳು ಕಿಟ್ಟಿ ನಿಜವಾಗಿಯೂ ನಿದ್ರಿಸುತ್ತಿದೆ ಎಂದು ಭಾವಿಸಿದವು. ಒಂದು ಇಲಿ ನಿಧಾನವಾಗಿ ರಂಧ್ರದಿಂದ ಹೊರಬಂದಿತು. ಕಿಟ್ಟಿ ತಕ್ಷಣ ಹಾರಿತು ಮತ್ತು ಇಲಿಯನ್ನು ಹಿಡಿಯಿತು. ನಂತರ ಮತ್ತೊಂದು ಇಲಿ, ಹೀಗೆ ಎಲ್ಲ ಇಲಿಗಳನ್ನು ಹಿಡಿಯಿತು. ಮನೆಯ ಮಾಲೀಕರು ತುಂಬಾ ಸಂತೋಷಪಟ್ಟರು. ಅವರು ಕಿಟ್ಟಿಯನ್ನು ತಬ್ಬಿಕೊಂಡು, ಕಿಟ್ಟಿ, ನೀನು ನಿಜವಾಗಿಯೂ ಬುದ್ಧಿವಂತ ಬೆಕ್ಕು ಎಂದರು. ಅಂದಿನಿಂದ ಕಿಟ್ಟಿ ಮನೆಯ ನೆಚ್ಚಿನ ಸದಸ್ಯನಾಯಿತು.
ಇಂಗ್ಲಿಷ್.